ಈಗ ಕರ್ನಾಟಕ ಕಾಂಗ್ರೆಸ್ ಅಂದಾಗ ಭ್ರಷ್ಟಾಚಾರ ಮುಕ್ತ ದಕ್ಷ ಆಡಳಿತ, ಜನಪರ ಸರ್ಕಾರ ಇದು, ಜನಪರ ಪಕ್ಷ, ಇವರಿಗೆ ನಾವು ಸ್ಪಷ್ಟ ಬಹುಮತವನ್ನು ಕೊಟ್ಟರೆ ನಮ್ಮ ಅಭಿವೃದ್ಧಿ ಆಗುತ್ತೆ, ನಮ್ಮ ಕ್ಷೇತ್ರದ ಅಭಿವೃದ್ಧಿ ಆಗುತ್ತೆ, ನಮ್ಮ ರಾಜ್ಯದ ಅಭಿವೃದ್ಧಿ ಆಗುತ್ತೆ ಅನ್ನುವಂತಹ ವಿಶ್ವಾಸವನ್ನು ನೀವು ಉಳಿಸ್ಕೊಂಡಿದ್ದೀರಾ ಅಂತ.
ಉಳಿಸ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾ ಇದ್ದೀವಮ್ಮ.
ಹ್ಮ್
ಯಾಕಂದರೆ ಹಿಂದೆ BJP ಆಡಳಿತ ಅತ್ಯಂತ ಕೆಟ್ಟ ಆಡಳಿತ
ಹ್ಮ್
ಆಗಿರ್ತಕ್ಕಂಥ ಅಧಿಕಾರಿಗಳೇ ಈಗಲೂ ಇರೋದು.
ಹ್ಮ್
ನಾವು ಸಮಗ್ರವಾಗಿ ಬದಲಾವಣೆ ಆಗಬೇಕಾಗಿದ್ರೆ ಸ್ವಲ್ಪ ಸಮಯ ಬೇಕು. ಆಮೇಲೆ 5 ವರ್ಷಕ್ಕೊಮ್ಮೆ ಸರ್ಕಾರಗಳು ಬದಲಾವಣೆ ಆದರೆ ಈ ಸಮಸ್ಯೆಗಳಿರುತ್ತೆ, ಕಂಟಿನ್ಯೂಟಿ ಇರಬೇಕು.
ಹ್ಮ್ ಹ್ಮ್
ಒಂದು 10 ವರ್ಷ 15 ವರ್ಷ ಒಂದು ಸರ್ಕಾರ ಇದ್ದರೆ ಬಿಗಿ ಆಡಳಿತ ಇರುತ್ತೆ, ಭ್ರಷ್ಟಾಚಾರ ಕಡಿಮೆ ಆಗುತ್ತೆ.
ಹ್ಮ್
ನಾವು ಚುನಾವಣೆ ಸಂದರ್ಭದಲ್ಲಿ ಏನು ಆಶ್ವಾಸನೆ ಕೊಟ್ಟಿದ್ದೀವಿ ಅದನ್ನೆಲ್ಲ ಈಡೇರಿಸೋದಕ್ಕೆ ಸರೋಗುತ್ತೆ. ಈಗ 5 ವರ್ಷಕ್ಕೊಮ್ಮೆ ಚುನಾವಣೆಗಳು ಆಗಿ ಸರ್ಕಾರಗಳು ಬದಲಾವಣೆ ಆದರೆ ನಮ್ಮ ಕಾರ್ಯಕ್ರಮಗಳು ಮುಂದಿನ ಸರ್ಕಾರ ಹೊಸ ಮಾಡೋದಿಲ್ಲ, ಅಥವಾ ಅವ್ರು ಪ್ರಾರಂಭ ಮಾಡಿರ್ತಕ್ಕಂಥದ್ದು ನಾವು ಕೂಡ ಮಾಡೋದು. ನಿಮ್ಗೆ ಒಂದೇ ಒಂದು ಉದಾಹರಣೆ ಕೊಡ್ತೀನಿ.
ಹ್ಮ್
ಚಂದ್ರಬಾಬು ನಾಯ್ಡು ಅವರು ಒಂದು 25 ವರ್ಷಕ್ಕೆ ಮುಂಚೆ ಹೈದರಾಬಾದ್ ಸಿಟಿನಲ್ಲಿ ವೈಡ್ನಿಂಗ್ ಸ್ಟಾರ್ಟ್ ಮಾಡಿದ್ರು, ರಸ್ತೆ ಅಗಲೀಕರಣ ಸ್ಟಾರ್ಟ್ ಮಾಡಿದ್ರು.
ಓಕೆ ಹಾಂ
ಆಮೇಲೆ YS Rajashekhara Reddy ಅವರು ಬಂದರು, ಮತ್ತು ಕಿರಣ್ ಕುಮಾರ್ ರೆಡ್ಡಿ ಬಂದರು.
ಹ್ಮ್
ಈ ರೀತಿ 4-5 ಮುಖ್ಯಮಂತ್ರಿಗಳು, ಮತ್ತು TSR ಇವರು KCR ಬಂದರು, ಅವರು 10 ವರ್ಷಗಳ ಕಾಲ ಇದ್ದರು.
ಹ್ಮ್ ಹ್ಮ್
ಯಾರೂ ಕೂಡ ಹೈದರಾಬಾದ್ ಡೆವಲಪ್ಮೆಂಟ್ಗೆ ಹಿಂದಿನ ಸರ್ಕಾರಗಳು ಏನು ಮಾಡ್ಕೊಂಡಿದ್ದೀರೋ ಅದನ್ನು ಹಾಗೇ ಮುಂದುವರಿಸ್ಕೊಂಡೋದ್ರು.
ಹ್ಮ್
ಹೈದರಾಬಾದು ಸಿಕಿಂದ್ರಾಬಾದು ಇವತ್ತು ಕೂಡ 25 ವರ್ಷ 30 ವರ್ಷಕ್ಕೆ ಮುಂಚೆ ಪ್ರಾರಂಭ ಮಾಡಿದಂಥ ರಸ್ತೆ ಅಗಲೀಕರಣ ಇವತ್ತು ನಡೀತಾ ಇದೆ.
ಹ್ಮ್ ಹ್ಮ್
ಇನ್ನು 25-30 ವರ್ಷ ಅಲ್ಲ, 50 ವರ್ಷ ಆದರೂ ಕೂಡ ಅಲ್ಲಿ ಟ್ರಾಫಿಕ್ ಸಮಸ್ಯೆ ಇರಲ್ಲ.
ಹ್ಮ್ ಹ್ಮ್
ಆ ರೀತಿ ಕಂಟಿನ್ಯೂಟಿ ಇರಬೇಕು.
ಹ್ಮ್
ಈಗ ನಮ್ಮಲ್ಲೇನಾಗಿದೆ, ಪದೇ ಪದೇ ಸರ್ಕಾರಗಳು ಬದಲಾವಣೆ ಆದಂಥ ಸಂದರ್ಭದಲ್ಲಿ ಆಗಲಿ ಬೇಡ ಅಂತ ಹೇಳಲ್ಲ ಪ್ರಜಾಪ್ರಭುತ್ವದಲ್ಲಿ, ಆದರೆ ಯಾವ ಸರ್ಕಾರ ಒಂದು ಒಳ್ಳೆ ಕೆಲಸ ಮಾಡ್ತಾ ಇರುತ್ತೋ ಅದನ್ನು ಕಂಟಿನ್ಯೂ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಹಿಂದೆ BJP ಸರ್ಕಾರದಲ್ಲಿ ಒಳ್ಳೆ ಕಾರ್ಯಕ್ರಮಗಳಿದ್ರೆ ನಾವು ಮುಂದುವರಿಸ್ಬೇಕು.
ಹ್ಮ್
ನಾವು ಮಾಡಿದ್ದನ್ನು ಮುಂದಕ್ಕೆ ಬರುವಂಥವ್ರು ನಾವೇ ಬರ್ತೀವಿ, ಆ ಪ್ರಶ್ನೆ ಬೇರೆ, ಮಾಡಬೇಕು.
ಹ್ಮ್.
ಈ ಥರ ಮಾಡಿದಾಗ ಡೆವಲಪ್ಮೆಂಟ್ ಆಗುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.